Hello friends, welcome to Global Online Kannada. Friends, ನಿಮ್ಗೆಲ್ಲ ಗೊತ್ತಿರೋ ಹಾಗೆ Karnataka SET two thousand twenty six examination ಅನ್ನ ಸೊ ಇನ್ನೇನು ಅಕ್ಟೋಬರ್ ತಿಂಗಳಲ್ಲಿ ನಡೆಸೋ ನಡೆಸೋರಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು Karnataka SET two thousand twenty six ಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ Global Online Kannada ವತಿಯಿಂದ ಎಲ್ರಿಗೂ ಆಲ್ the best ಅನ್ನ ಹೇಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ನಾವು ಪ್ರತಿ ವರ್ಷ ಈ ಒಂದು kset examination ನ ಪೇಪರ್ ಒನ್ ಪತ್ರಿಕೆಯನ್ನ ನೋಡ್ತಾ ಬಂದಂತೆ ಸ್ವಲ್ಪ ಪ್ರಶ್ನೆಯಲ್ಲಿ ಬದಲಾವಣೆಗಳು, ಸ್ವಲ್ಪ ಈ ಒಂದು ಈಸಿ ಲೆವೆಲ್ ಇಂದ ಮಾಡರೇಟ್ ಲೆವೆಲ್ಗೆ, ಮಾಡರೇಟ್ ಡಿಫಿಕಲ್ಟ್ ಲೆವೆಲ್ಗೆ ಈ ರೀತಿ ಪ್ರಶ್ನೆಗಳಲ್ಲಿ ನಾವು ಬದಲಾವಣೆಗಳನ್ನ ಕಾಣ್ತಾ ಇದೀವಿ. ಒಂದು ನಾವು ಗಮನಿಸಬೇಕಾದ ಒಂದು ಮುಖ್ಯ ಬದಲಾವಣೆ ಅಂತಂದ್ರೆ, ಈ ಡೇಟಾ ಇಂಟರ್ಪ್ರಿಟೇಷನ್ ಕ್ವಶನ್ಸ್ ಅನ್ನ ನೋಡಿದಾಗ ಮೊದಲು ಇಲ್ಲಿ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಪೇಪರ್ ಒನ್ ನಲ್ಲಿ ಒಂದು ಟೇಬಲ್ ಅಥವಾ chart, pie chart, bar chart ಗಳನ್ನ ಕೊಡ್ತಾ ಇದ್ರು. ಅದ್ರ ಮೇಲೆ ಐದು ಪ್ರಶ್ನೆಗಳನ್ನ ಕೊಡ್ತಾ ಇದ್ರು. ಇವಾಗ ಎರಡು ವರ್ಷಗಳಿಂದ ನಾವು ನೋಡಿದ್ರೆ ಆ ರೀತಿ ಯಾವುದೇ ರೀತಿಯ ಚಾರ್ಟ್ ಅನ್ನ ಕೊಡ್ತಾ ಇಲ್ಲ. ಬದಲಿಗೆ ಡಿ ಐ ಮೇಲೂ ಕೂಡ ಐದು ಸಪರೇಟ್ ಪ್ರಶ್ನೆಗಳನ್ನ ನಮ್ಗೆ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಅದೇ ರೀತಿ ಬದಲಾವಣೆಗಳು ಇರ್ತವೆ. ಸೊ ಹೀಗಾಗಿ ನಾವು ಆದಷ್ಟು ಈ ಎಲ್ಲ ಹಳೆಯ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಕೊಂಡಿದ್ದೆ ಅದಲ್ಲಿ ಸೊ ಯಾವ ರೀತಿ ಪ್ರಶ್ನೆಗಳು ಅಪ್ಡೇಟ್ ಆಗ್ತಾ ಇದಾವೆ ಎಂಬುದು ನಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಏನ್ ಮಾಡ್ತಾ ಇದೀವಿ, ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ನಲ್ಲಿ ನಡೆದ ಪೇಪರ್ ಒನ್ ಪತ್ರಿಕೆಯ I C T ಕಮಿ I information and communication technology ಈ ಒಂದು ಯೂನಿಟ್ ನಿಂದ ಬಂದ ಐದು ಪ್ರಶ್ನೆಗಳನ್ನ ನಾವು ಇಲ್ಲಿ ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಇದರಿಂದ ನಿಮಗೆ ಈ I C T ನಲ್ಲಿ ಯಾವ ರೀತಿ ಓದಬೇಕು, ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಎಂಬುದು ಸರಳವಾಗಿ ಅರ್ಥ ಆಗ್ತಾ ಇದೆ. ಸೊ ಅದೇ ರೀತಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ Karnataka SET two thousand twenty six examination ಅನ್ನ ಅಕ್ಟೋಬರ್ ಲೆವೆನ್ ದಂದು ನಡೆಸಲು ಕೆ ಎದವರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿದವರು ಆ ನಿರ್ಧಾರ ಮಾಡಿದ್ದಾರೆ. ಈ ಒಂದು ಇದರ ಬಗ್ಗೆ ಈ ಒಂದು ಡೀಟೇಲ್ಸ್ ಅನ್ನ ನೀವು ಈ ಒಂದು ವಾಟ್ಸ್ಆಪ್ ಗ್ರೂಪ್ ಗಳಲ್ಲಿ, ಟೆಲಿಗ್ರಾಮ್ ಗ್ರೂಪ್ ಗಳಲ್ಲಿ ನೋಡ್ತಾ ಇದ್ದೀರಾ. ಸೊ ಈ ಅಕ್ಟೋಬರ್ ನಲ್ಲಿ ಆ ಎಕ್ಸಾಮಿನೇಷನ್ ಆಗೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ. ಹಾಗಾಗಿ ಆಗಸ್ಟ್ ನಲ್ಲಿ notification ಆಗೇ ಆಗುತ್ತೆ. ಸೊ ಎಷ್ಟೊಂದು ಟೈಮ್ ಇದೆ ನಿಮ್ಗೆ ಪ್ರಿಪರೇಷನ್ ಮಾಡಲು. ಸೊ ಇವಾಗ್ಲೇ ನೀವೇನಾದ್ರೂ ಪ್ರಿಪರೇಷನ್ ಅನ್ನು ಆರಂಭ ಮಾಡಿದ್ದೆ ಆದಲ್ಲಿ ಸೊ ನೀವು ಈ ಒಂದು two thousand twenty six examination ನಲ್ಲಿ ಕ್ಲಿಯರ್ ಆಗೇ ಆಗ್ತೀರಾ. ಸೊ ಅದೇ ರೀತಿ Karnataka SET two thousand twenty six ಗಾಗಿ paper one teaching and research aptitude ನಲ್ಲಿ ಐವತ್ತು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಒಟ್ಟು ನೂರು ಅಂಕಗಳು. ಸೊ ಈ ಒಂದು ಪೇಪರ್ ಒನ್ ಪತ್ರಿಕೆಯ ಪ್ರಿಪರೇಷನ್ ಗಾಗಿ Global Online Kannada ವತಿಯಿಂದ ನಾವು ಮತ್ತೆ ಹೊಸ ಬ್ಯಾಚ್ ಅನ್ನ ಆರಂಭ ಮಾಡಿದೀವಿ. ಈ ಒಂದು ಬ್ಯಾಚ್ ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಡಿಸ್ಕಸ್ ಮಾಡ್ತೀವಿ, ಸಾಕಷ್ಟು ಎಂ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದೀವಿ, ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದೀವಿ, ನೋಟ್ಸ್ ಅನ್ನ ಕೊಡ್ತಾ ಇದೀವಿ, five thousand plus M C Qs P D F ಅನ್ನ ನೀಡ್ತೀವಿ, ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನ ಡಿಸ್ಕಷನ್ ಮಾಡ್ತೀವಿ, ಮತ್ತೆ ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸ್ ಗಳನ್ನ ಕೂಡ ನಿಮಗೆ ಕೊಡ್ತಾ ಇದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ನಿಮಗೆ ದೊರೀತಾ ಇದೆ. ಸೊ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು. ಸೊ ಈ ಒಂದು ಕೋರ್ಸ್ ಅನ್ನ ಜಾಯಿನ್ ಆಗಿದ್ದೆ ಆದಲ್ಲಿ ಪೇಪರ್ ಒನ್ ಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ನಿಮಗೆ ಎಲ್ಲವೂ ಕೂಡ ಒಂದೇ ಸ್ಥಳದಲ್ಲಿ ಒಂದೇ ಆಪ್ ನಲ್ಲಿ ದೊರೀತಾ ಇದೆ. ಇದರ ವ್ಯಾಲಿಡಿಟಿ ಕೂಡ ನೀವು kset ಅನ್ನ ಕ್ವಾಲಿಫೈ ಆಗುವವರೆಗೂ ಇದ್ದೇ ಇರುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು Global Online app ಅನ್ನ ವಿಸಿಟ್ ಮಾಡಿ, ರಿಜಿಸ್ಟರ್ ಮಾಡಿ. ಮತ್ತೆ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ ನಲ್ಲಿ ನೀವು kset paper one ಅಂತ ಸರ್ಚ್ ಮಾಡಿದ್ರೆ ಸಾಕು, ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಕೆಲವೊಂದು ಮಟೀರಿಯಲ್ ಫ್ರೀ ಆಗಿ ಕೂಡ ಇಟ್ಟಿದ್ದೀವಿ, ನೀವು ನೋಡಿಕೊಂಡು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ten one two thousand twenty six ಇಂದ ಇದೇ ಆಪ್ ನಲ್ಲಿ ನಾವು Live Classes ಅನ್ನ ಕೂಡ ಆರಂಭ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಪೇಪರ್ ಟೂ ಗಾಗಿ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನ ಕೂಡ ಕೊಡ್ತಾ ಇದ್ದೀವಿ. ಸೊ ಇದನ್ನ ಕೂಡ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಜಾಯಿನ್ ಆಗ್ಬೋದು. ಸೊ ಇಲ್ಲಿ ಕೊಟ್ಟಿರೋ ಎಲ್ಲಾ ವಿಷಯಗಳ ಮೇಲೆ notes and M C Q set ಅನ್ನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. ಅಥವಾ ನೀವು ನಮಗೆ ವಾಟ್ಸ್ಆಪ್ ನಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಇಲ್ಲಿ ನಂಬರ್ ಅನ್ನ ಕೂಡ ಕೊಡಲಾಗಿದೆ, ಅಥವಾ ನೀವು ನನಗೆ ಕಾಲ್ ಕೂಡ ಮಾಡಬಹುದು. ನನ್ನ ಮೊಬೈಲ್ ನಂಬರ್ ಬಂದ್ಬಿಟ್ಟು nine seven four three one zero five three three five. So ಹಾಗಾದ್ರೆ ಈ ಒಂದು kset two thousand twenty five ನಲ್ಲಿ I C T ಮೇಲೆ ಕೇಳಿದ ಪ್ರಶ್ನೆಗಳನ್ನ ನೋಡ್ತಾ ಇದೀವಿ. ಸೊ ಮೊದಲಿಗೆ question number sixteen to twenty ಏನಿದಾವೆಲ್ಲ I C T ಗೆ ಸಂಬಂಧಪಟ್ಟ ಪ್ರಶ್ನೆಗಳಿದ್ವು. ಸೊ ಇಲ್ಲಿ ಲಿಸ್ಟ್ ಒನ್ ನಲ್ಲಿ ರೂಟರ್ ಇದೆ, ಫೈರ್ ವಾಲ್ ಇದೆ, ಜಿ ಯು ಐ ಇದೆ ಅಂದ್ರೆ ಗ್ರಾಫಿಕ್ ಯೂಸರ್ ಇಂಟರ್ಫೇಸ್, ಆಮೇಲೆ ಬ್ರೌಸರ್ ಇದೆ. ಈ ಲಿಸ್ಟ್ ಟೂ ನಲ್ಲಿ an interface for computer user that provides icons to select with a mouse ಅಂತ ಇದೆ. A device that forwards data packets between computer networks ಅಂತ ಇದೆ. An application for accessing websites ಅಂತ ಇದೆ. A device that prevents unauthorized access to a network ಅಂತ ಇದೆ. ಇದಕ್ಕೆ ನಾಲ್ಕು ಆಪ್ಷನ್ ಗಳನ್ನ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ರೂಟರ್ ಇದೆ, ಫೈರ್ ವಾಲ್ ಇದೆ, ಜಿ ಯು ಐ ಇದೆ, ಮತ್ತೆ ಬ್ರೌಸರ್ ಇದೆ. ಸೊ ಈ ಕಡೆ ಕಂಪ್ಯೂಟರ್ ಬಳಕೆದಾರರಿಗೆ ಮೌಸ್ ಬಳಸಿ ಆಯ್ಕೆ ಮಾಡಬಹುದಾದ ಐಕಾನ್ಗಳನ್ನು ಒದಗಿಸುವ ಇಂಟರ್ಫೇಸ್ ಅಂತ ಇದೆ. ಕಂಪ್ಯೂಟರ್ ನೆಟ್ವರ್ಕ್ಗಳ ನಡುವೆ ಡೇಟಾ ಪ್ಯಾಕೆಟ್ ಗಳನ್ನ ಕಳುಹಿಸುವ ಉಪಕರಣ ಅಂತ ಇದೆ. ಸೊ ವೆಬ್ಸೈಟ್ಗಳನ್ನು ಪ್ರವೇಶಿಸಲು ಇರುವ ಒಂದು ಅಪ್ಲಿಕೇಶನ್ ಅಂತ ಇದೆ. ಸೊ ಇನ್ನೊಂದು ಅನಧಿಕೃತವಾಗಿ ನೆಟ್ವರ್ಕ್ ಅನ್ನ ಪ್ರವೇಶಿಸುವುದನ್ನ ತಡೆಗಟ್ಟುವ ಒಂದು ಉಪಕರಣ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ಸ್ ಗಳನ್ನ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾವು ಆ ಉತ್ತರವನ್ನ ನೀಡಬೇಕಾದ್ರೆ ನಮಗೆ ಖಂಡಿತವಾಗ್ಲೂ ಈ ರೂಟರ್ ಅಂದ್ರೆ ಏನು, so what is firewall, what is G U I, then what is web browser. If you know these terms well, then only we can answer this question, this question, right? So ಇವುಗಳ ಬಗ್ಗೆ ನಮಗೆ ಗೊತ್ತಿದ್ರೆ ಮಾತ್ರ ಈ ಒಂದು ಪ್ರಶ್ನೆಗೆ ನಾವು ಉತ್ತರವನ್ನ ನೀಡಬಹುದು. ಸೊ ನಮ್ಗೆಲ್ಲ ಗೊತ್ತಿದೆ ಇಲ್ಲಿ ರೂಟರ್ ಅಂತಂದ್ರೆ, router, it is a networking device that connect different networks and direct data packets between them. ಹೌದಲ್ಲ? ಸೊ ಇನ್ ಮನೆಯಲ್ಲಿ ಕೂಡ ನಾವೆಲ್ಲರೂ ವೈಫೈ ಅನ್ನ ಬಳಕೆ ಮಾಡ್ತೀವಿ. ಸೊ ಈ ವೈಫೈ ಏನ್ ಮಾಡುತ್ತೆ? So WiFi it is going to connect your home network to the internet and sends data to the correct device. So ಈ ವೈಫೈ ಏನ್ ಮಾಡುತ್ತೆ? ಇದೊಂದು ಹೋಮ್ ನೆಟ್ವರ್ಕ್ ಅನ್ನ ಬಳಸಿ ಅಂತಂದ್ರೆ ಇಂಟರ್ನೆಟ್ ಅನ್ನ ಏನ್ ಮಾಡ್ತಾ ಇದೆ, ಇದು ನಮ್ಮ ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು ಕಳಿಸ್ಕೊಡ್ತಾ ಇದೆ. ಹೌದಲ್ಲ? ಸೊ ವೈಫೈ ಇಂಟರ್ನೆಟ್ ಅನ್ನ ನಾವು ಬಳಕೆ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಾವು ಏನಂತ ಕರಿತೀವಿ? Router. So router, it is a networking device. It is going to correct connect the different network. So ಇದು ಒಂದು ನೆಟ್ವರ್ಕಿಂಗ್ ಡಿವೈಸ್ ಆಗಿದ್ದು ಇದು ಬೇರೆ ಬೇರೆ ನೆಟ್ವರ್ಕ್ಸ್ ಗಳನ್ನ ಕನೆಕ್ಟ್ ಮಾಡ್ತಾ ಇದೆ. ಸೊ ಇದು ಅದು ಉದಾಹರಣೆಗೆ ವೈಫೈ ರೂಟರ್. ಸೊ ಇದು ರೂಟರ್ ನ ಬಗ್ಗೆ. ಇವಾಗ ನಮಗೆ ಖಂಡಿತವಾಗಿ ನಾವು ಉತ್ತರವನ್ನ ಕಂಡುಹಿಡಿಯಬಹುದು. Firewall means, firewall, it is a security system that monitors and controls incoming and outgoing network traffic based on security rules. It is going to uh, protect our computers or networks from unauthorized access, hackers and also malware. So ಈ ಫೈರ್ವಾಲ್ ಏನಾಗಿದೆ, ಇದು ಒಂದು ಸೆಕ್ಯೂರಿಟಿ ಸಿಸ್ಟಮ್ ಆಗಿದೆ. ಇದು ಇನ್ಕಮಿಂಗ್ ಮತ್ತೆ ಔಟ್ ಗೋಯಿಂಗ್ ನೆಟ್ವರ್ಕ್ ಅನ್ನ ಕಂಟ್ರೋಲ್ ಮಾಡ್ತಾ ಇದೆ. ಸೊ ಯಾವುದೇ ರೀತಿ ಆಕ್ಸೆಸ್ ಆಗಿರ್ಬೋದು, ಈ ಹ್ಯಾಕರ್ಸ್ ಗಳಾಗಿರ್ಬೋದು, ಸೊ ಇನ್ನಿತರ ಅನ್ಆಥರೈಸ್ಡ್ ಮಾಲ್ವೇರ್ಸ್ ಆಗಿರ್ಬೋದು, ಇವುಗಳಿಂದ ನಮ್ಮ ಕಂಪ್ಯೂಟರ್ ಅನ್ನ ರಕ್ಷಣೆ ಮಾಡಲು ನಮಗೆ ಈ ಒಂದು ಫೈರ್ ವಾಲ್ ನ ಅವಶ್ಯಕತೆ ಇದೆ. So it is a security system. It will control incoming and outgoing network traffic. Next one is G U I. G U I stands for Graphical User Interface. Interface. So it is a type of interface that is going to allow users to interact with a computer using graphics like icons, buttons, menus, windows instead of typing commands. So ನಾವು ಒಂದು ನಾವು ಈ ಒಂದು ವರ್ಡ್ ಅಥವಾ ಪಿ ಪಿ ಟಿ ಆಗಿರ್ಬೋದು, ಸೊ ಇವುಗಳೆಲ್ಲ ಇವುಗಳೆಲ್ಲ ನಾವು ನೋಡ್ತೀವಿ. ಸೊ ಇಲ್ಲಿ ಇಲ್ಲಿ ಐಕಾನ್ಗಳಿರ್ತವೆ, ಬಟನ್ಸ್ ಗಳಿರ್ತವೆ, ಮೆನ್ಯೂಸ್ ಇರುತ್ತೆ, ಹೌದಲ್ಲ? ಸೊ ಕೆಲವೊಂದು ಅಂಶಗಳನ್ನ ನಾವು ಟೈಪ್ ಮಾಡುವ ಬದಲು ಅಲ್ಲಿ ಕ್ಲಿಕ್ ಮಾಡಿ ನಾವು ಸರಳವಾಗಿ ತೆಗೆದುಕೊಳ್ಬಹುದು. ಫಾರ್ಮುಲಾಸ್ ಆಗಿರ್ಬೋದು. ಸೊ ಇದಕ್ಕೆ ನಾವೇನಂತ ಕರಿತೀವಿ? Graphical user interface. So next example, Windows desktop ಮೇಲೆ ನೀವು ನೋಡಿರ್ಬೋದು, ಆಂಡ್ರಾಯ್ಡ್ ಫೋನ್ ಇಂಟರ್ಫೇಸ್ ಆಗಿರ್ಬೋದು. Next one is browser. ಇದಕ್ಕೆ ನಾವು ವೆಬ್ ಬ್ರೌಸರ್ ಅಂತ ಕೂಡ ಕರಿತೀವಿ. ಆ browser, it is a software application used to access and view websites on the internet. So ನಾವು ಇದು ಒಂದು ವೆಬ್ ಬ್ರೌಸರ್ ಆಗಿದೆ. ಸೊ ಯಾವುದೇ ಒಂದು ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಯಾವುದೇ ವಿಷಯವನ್ನು ನಾವು ಸರ್ಚ್ ಮಾಡ್ಬೇಕಂದಾಗ ನಮಗೆ ಒಂದು ಬ್ರೌಸರ್ ಬೇಕೇ ಬೇಕು. ಅದು ಕ್ರೋಮ್ ಬ್ರೌಸರ್ ಆಗಿರ್ಬೋದು, ಮೊಜಿಲಾ ಫೈರ್ಫಾಕ್ಸ್ ಆಗಿರ್ಬೋದು, ಮೈಕ್ರೋಸಾಫ್ಟ್ ಎಡ್ಜ್ ಆಗಿರ್ಬೋದು, ಸಫಾರಿ ಆಗಿರ್ಬೋದು, ಇವೆಲ್ಲವೂ ಕೂಡ ವೆಬ್ ಬ್ರೌಸರ್ಗಳಾಗಿವೆ. ಸೊ ಇವಾಗ ನಾವು ಈ ಒಂದು ಪ್ರಶ್ನೆಗೆ ಸರಳವಾಗಿ ಇಲ್ಲಿ ಉತ್ತರವನ್ನ ನಾವು ಕಂಡುಹಿಡಿಬಹುದು. ಸೊ ಹೌದಲ್ಲ? ಸೊ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್ ಆಗ್ತಾ ಇದೆ. ರೂಟರ್ ಅಂದ್ರೆ ಹೇಳಿದ್ರೆ ಹೇಳಿದೆ it is a device that forwards data packets between computer network. So ಇಲ್ಲಿ ರೂಟರ್ ಅಂದಾಗ ಇದು ಕಂಪ್ಯೂಟರ್ ನೆಟ್ವರ್ಕ್ ಗಳ ನಡುವೆ ಡೇಟಾ ಪ್ಯಾಕೆಟ್ ಗಳನ್ನ ಕಳುಹಿಸುವ ಒಂದು ಉಪಕರಣ ಆಗಿದೆ. So next, firewall means it is a device that is going to prevent unauthorized access to a network. So ಈ ಒಂದು ಫೈರ್ ವಾಲ್ ಅನಧಿಕೃತವಾಗಿ ನೆಟ್ವರ್ಕ್ ಅನ್ನ ಪ್ರವೇಶಿಸುವುದನ್ನ ತಡೆಗಟ್ಟುವ ಒಂದು ಉಪಕರಣ ಆಗಿದೆ. Next, G U I, graphical user interface. So It is an interface for computers users that provides icons to select with a mouse. So G U I ಅಂದಾಗ ಕಂಪ್ಯೂಟರ್ ಬಳಕೆದಾರರಿಗೆ ಮೌಸ್ ಅನ್ನ ಬಳಸಿ ಆಯ್ಕೆ ಮಾಡಬಹುದಾದ ಐಕಾನ್ ಗಳನ್ನ ಒದಗಿಸುವ ಒಂದು ಇಂಟರ್ಫೇಸ್ ಆಗಿದೆ. ಕೊನೆಗೆ browser, it is an application for accessing website. So browser ಅಂದಾಗ ವೆಬ್ಸೈಟ್ ಗಳನ್ನ ಪ್ರವೇಶಿಸಲು ನಮಗೆ ಇರುವ ಒಂದು ಅಪ್ಲಿಕೇಶನ್ ಆಗಿದೆ. So now let us move to the next question. Which of the following statements are true about C C and B C C fields in an email? So ಇಲ್ಲಿ uh, first one is C C recipients cannot reply. Second, C C recipients can see other C C and B C C address. Third one is B C C is used for casual emails. B C C recipients are hidden from all other recipients. So email ನಲ್ಲಿ C C ಅಂತ ಇರುತ್ತೆ, carbon copy, and B C C blind carbon copy ಅಂತ ಇರುತ್ತೆ. ಸೊ ಇವುಗಳಿಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆಗಳು ಸರಿಯಾಗಿವೆ? First one is C C ಸ್ವೀಕರಿಸಿದವರು ಉತ್ತರಿಸಲು ಸಾಧ್ಯವಿಲ್ಲ. ಸೆಕೆಂಡ್ ಒನ್, ಸಿ ಸಿ ಸ್ವೀಕರಿಸಿದವರು ಇತರ ಸಿ ಸಿ ಮತ್ತು ಬಿ ಸಿ ಸಿ ವಿಳಾಸಗಳನ್ನ ನೋಡಬಹುದು. ಬಿ ಸಿ ಸಿ ಅನ್ನು ನಾಮ ಮಾತ್ರ ಇಮೇಲ್ಗಾಗಿ ಬಳಸಲಾಗುತ್ತೆ. ಬಿ ಸಿ ಸಿ ಪಡೆದವರು ಇತರ ಎಲ್ಲಾ ಸ್ವೀಕರಿಸಿದವರಿಂದ ಮರೆಮಾಚಲ್ಪಡು ಮರೆ ಮಾಡಲ್ಪಟ್ಟಿರುತ್ತಾರೆ. ಸೊ ಇದಕ್ಕೆ ನಮಗೆ ಈ ಸಿ ಸಿ ಅಂದ್ರೆ ಏನು, ಬಿ ಸಿ ಸಿ ಅಂದ್ರೆ ಏನು ಗೊತ್ತಿರಲೇಬೇಕು. ಸೊ ಇಲ್ಲಿ ಸಿ ಸಿ ಅಂದಾಗ ಇದಕ್ಕೆ ಕಾರ್ಬನ್ ಕಾಪಿ ಅಂತ ಹೇಳ್ತೀವಿ, ಬಿ ಸಿ ಸಿ ಅಂದಾಗ ಬ್ಲೈಂಡ್ ಕಾರ್ಬನ್ ಕಾಪಿ ಅಂತ ಹೇಳ್ತೀವಿ. C C recipients can see other C C's address. So ಎಲ್ಲ ಇಲ್ಲಿ ಸಿ ಸಿ ಅಂದಾಗ recipients can see other C C's address. So ನಾನಿವಾಗ ಒಂದು ಮೇಲ್ ಅನ್ನ ಒಂದು ಹತ್ತು ಜನರಿಗೆ ಮೇಲ್ ಮಾಡಿದೀನಿ ಅಂತ ಅನ್ಕೊಂಡ್ ಅನ್ಕೊಳ್ಳಿ. ಸೊ ನಾನು ಇವಾಗ ಸಿ ಸಿ ಕಾರ್ಬನ್ ಕಾಪಿ ಮಾಡಿದೀನಿ, ಅವಾಗ ಈ ಎಲ್ರು ಕೂಡ ನಾನು ಯಾರ್ಯಾರಿಗೆ ಮೇಲ್ ಮಾಡಿದೀನಿ ಅಂತ ಎಲ್ಲ ಇಮೇಲ್ I ಡಿಗಳನ್ನ ನೋಡಬಹುದು. But in blind carbon copy it is not possible. Recipients are unable to see other B C C's address. So ಅದೇ ಹತ್ತು ಜನರಿಗೆ ನಾನು ಮೇಲ್ ಮಾಡಿದಾಗ blind carbon copy B C C ಮಾಡಿದ್ರೆ ಇಲ್ಲಿ ಇತರರು ಯಾ ಒಬ್ಬ ವ್ಯಕ್ತಿ ನಾನು ಯಾರಿಗೆಲ್ಲ ಇಮೇಲ್ ಮಾಡಿದ್ದೀನಿ ಅಂತ ನೋಡಲು ಸಾಧ್ಯವಿಲ್ಲ. It means that recipients cannot see other B C C's address. So when it comes to privacy, C C lower as all recipients know who else received the email. So ಇಲ್ಲಿ ಸೆಕ್ಯೂರಿಟಿಗೆ ಬಂದಾಗ ಇದು ಸಿ ಸಿ ಇದು ಅಷ್ಟೊಂದು ಸೆಕ್ಯೂರಿಟಿಯನ್ನು ಹೊಂದಿರಲ್ಲ, ಯಾಕಂದ್ರೆ ನಾನು ಯಾರಿಗೆಲ್ಲ ಮೇಲ್ ಮಾಡಿದೀವಿ ಅಂತ ಎಲ್ರಿಗೂ ಕೂಡ ಇಲ್ಲಿ ಗೊತ್ತಾಗುತ್ತೆ. So but in B C C the privacy level is at higher level. Recipients are unaware of others being emailed. So ಯಾವ ಒಬ್ಬ ವ್ಯಕ್ತಿ ಯಾರಿಗೆಲ್ಲ ಮೇಲ್ ಮಾಡಿದಾನೆ ಅಂತ ಬಿ ಸಿ ಸಿ ನಲ್ಲಿ ಗೊತ್ತಾಗಲ್ಲ. Then C C used when it is okay for all recipients to know who else is included. So blind carbon copy used to keep the recipients list private.
Next ಇಲ್ಲಿ ಯಾ- ನಾವ್ ಯಾರ್ಯಾರಿಗೆಲ್ಲ ಮೆಸೇಜ್ ಮಾಡ್ತಾ ಇದ್ದೀವಿ, ಇಮೇಲ್ ಅನ್ನ ಮಾಡ್ತಾ ಇದೀವಿ, ಎಲ್ರಿಗೂ ಗೊತ್ತಾದ್ರೆ ನಡೆಯುತ್ತೆ ಅಂದಾಗ ಸಿ ಸಿ ಯೂಸ್ ಮಾಡ್ತೀವಿ. ಸೊ ಏನಾದ್ರೂ ನಾವು ಪ್ರೈವಸಿ ಪ್ರೈವೇಟ್ ಆಗಿ ಮಾಡ್ತಾ ಇದ್ರೆ ಬಿ ಸಿ ಸಿ ಯೂಸ್ ಮಾಡ್ತೀವಿ. So C C higher if recipients reply all. Spam risk is higher in C C. In blind carbon copy, spam risk is less. Then C C carbon copy is uh, best for open communication where transparency is needed. B C C uh, sending mass emails where privacy is important. So this is the difference between C C and B C C. So B C C. So ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸರಿ ಉತ್ತರ ಯಾವುದು ಇಲ್ಲ, ಏಕೆಂದ್ರೆ ಇಲ್ಲಿ C C recipients cannot reply ಅಂತ ಹೇಳಿದ್ದಾರೆ. ಸಿ ಸಿ ಸ್ವೀಕರಿಸಿದವರು ಉತ್ತರಿಸಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. But C C recipients they can reply. So ಹೀಗಾಗಿ ಆಪ್ಷನ್ ಒನ್ ರಾಂಗ್ ಆಗ್ತಾ ಇದೆ, ಹೌದಲ್ಲ? ಸೊ ಇಲ್ಲಿ ಆಪ್ಷನ್ ಒನ್ ಯಾವ್ದಿದೆ ಅದು ಎಲ್ಲ ಆಪ್ಷನ್ಗಳು ಇಲ್ಲಿ ಆಪ್ಷನ್ ಒನ್ ಕೂಡ ರಾಂಗ್ ಆಗಿದೆ, ಆಪ್ಷನ್ ಫೋರ್ ಕೂಡ ರಾಂಗ್ ಆಗಿದೆ. ನೆಕ್ಸ್ಟ್ ಇಲ್ಲಿ B C C is used for casual emails ಅಂತ ಹೇಳ್ತಾ ಇದ್ದಾರೆ. ಸೊ ಬಿ ಸಿ ಸಿ ಅನ್ನ ಕ್ಯಾಜುವಲ್ ಇಮೇಲ್ ಗಾಗಿ ಬಳಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ರಾಂಗ್ ಆಗಿದೆ. ಸೊ ಕ್ಯಾಜುವಲ್ ಇಮೇಜ್ ಇಮೇಲ್ ಗಾಗಿ ನಾವು ಸಿ ಸಿ ಅನ್ನ ಯೂಸ್ ಮಾಡ್ತೀವಿ. ಹೀಗಾಗಿ ಥರ್ಡ್ ಆಪ್ಷನ್ ಕೂಡ ರಾಂಗ್ ಆಗಿದೆ. ಸೊ ಜೊತೆಗೆ C C recipients can see other C C and B C C address ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ಯಾಕೆ ರಾಂಗ್ ಆಗಿದೆ? ಯಾಕಂದ್ರೆ ಇಲ್ಲಿ C C recipients can see other C C address but not B C C address. So ಹೀಗಾಗಿ ಇಲ್ಲಿ ಇದು ಕೂಡ ರಾಂಗ್ ಆಗಿದೆ. ಇದು ಯಾವುದೇ ಒಂದು ಆಪ್ಷನ್ ಇಲ್ಲಿ ಸರಿಯಾಗಿಲ್ಲ. ಸೊ ಹೀಗಾಗಿ ಈ ಒಂದು ಪ್ರಶ್ನೆಗೆ ಗ್ರೇಸ್ ಮಾರ್ಕ್ ಅನ್ನ ನೀಡಲಾಗಿದೆ. So now question number eighteen. Next question is consider the following statement. Statement one, hypertext is a text that contains links to other text. Statement two, W W W is based on hypertext which allows user to navigate between web pages by clicking on hyperlinks. ಕೆಳಗೆ ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ ಒನ್, ಹೈಪರ್ ಟೆಕ್ಸ್ಟ್ ಎನ್ನುವುದು ಇತರ ಪಠ್ಯಗಳಿಗೆ ಲಿಂಕ್ಗಳನ್ನ ಒಳಗೊಂಡಿರುವ ಒಂದು ಪಠ್ಯವಾಗಿದೆ. Statement two, W W W hypertext ಆಧಾರಿತವಾಗಿದೆ. ಇದು ಬಳಕೆದಾರರಿಗೆ ಹೈಪರ್ ಲಿಂಕ್ಗಳನ್ನ ಕ್ಲಿಕ್ ಮಾಡುವ ಮೂಲಕ ವೆಬ್ ಪೇಜ್ಗಳ ನಡುವೆ ನಿರ್ದೇಶಿಸಲು ಅನುಮತಿಯನ್ನ ನೀಡುತ್ತೆ. ಸೊ ಇದನ್ನ ನಾವು ಡೈಲಿ ಆ ಬಳಸ್ತಾ ಇರ್ತೀವಿ, ನಮಗೆ ಅನುಭವಕ್ಕೆ ಅನುಭವಕ್ಕೆ ಕೂಡ ಇದು ಬರ್ತಾನೆ ಇದೆ, ಹೌದಲ್ಲ? ಸೊ ಇಲ್ಲಿ ಹೈಪರ್ ಟೆಕ್ಸ್ಟ್ ಅಂದಾಗ it is displayed on computer display or other electronic devices with reference hyperlinks to other text that the reader can immediately access. No ಯಾವುದೇ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡಿದಾಗ ನಾವು ಓದ್ತಾ ಹೋಗ್ತಾ ಇದೀವಿ, ಏನೋ ಒಂದು ಮಾಹಿತಿಯನ್ನ ಓದ್ತಾ ಇರ್ತೀವಿ. ಅವಾಗ ಈ ರೀತಿ ಅಂಡರ್ಲೈನ್ ಬರುತ್ತೆ, ಅದು ಬ್ಲೂ ಇಂಕ್ ನಿಂದ ಇರುತ್ತೆ. ಸೊ ಇದಕ್ಕೆ ನಾವ್ ಏನಂತ ಕರಿತೀವಿ? ಹೈಪರ್ ಟೆಕ್ಸ್ಟ್ ಲಿಂಕ್ ಅಂತ ಕರಿತೀವಿ. ಅಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿ ನಮಗೆ ದೊರೀತಾ ಇದೆ. For an example, in this sentences here, electronic devices is underlined with blue ink in your web browser. If you click on this, you will get more knowledge on electronic devices, so which is known as the hypertext. These documents are interconnected by hyperlinks. So ಇದಕ್ಕೆ ನಾವು ಏನಂತೀವಿ? ಹೈಪರ್ ಲಿಂಕ್ಸ್ ಅಂತ ಕರಿತೀವಿ. ಸೊ ಒಂದ್ ಈ ಒಂದು ಡಾಕ್ಯುಮೆಂಟ್ ನಲ್ಲಿ ಎಷ್ಟು ಅವು ಆ ರೀತಿ ಲಿಂಕ್ಸ್ ಗಳಿರ್ತಾವಲ್ಲ, ಅವಕ್ಕೆ ಅವುಗಳಿಗೆ ನಾವು ಹೈಪರ್ ಲಿಂಕ್ ಅಂತ ಹೇಳ್ತೀವಿ. ಸೊ ಇದೆ ಈ ಒಂದು ಟೆಕ್ಸ್ಟ್ ಗೆ ನಾವು ಹೈಪರ್ ಟೆಕ್ಸ್ಟ್ ಅಂತ ಹೇಳ್ತೀವಿ, which are typically activated by a mouse click. So mouse click ಅನ್ನ ಮಾಡಿದ್ರೆ ಸಾಕು, ಸೊ ಅದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಇಲ್ಲಿ ದೊರೀತಾ ಇದೆ. ಸೊ ಹೀಗಾಗಿ ಇಲ್ಲಿ ಹೈಪರ್ ಟೆಕ್ಸ್ಟ್ ಅಂದಾಗ it is a text that contains links to other text. So ಇದು ಕೂಡ ಸರಿಯಾಗಿದೆ. W W W is based on hypertext which always allows user to navigate between web pages. ಇದು ಕೂಡ ಸರಿಯಾಗಿದೆ. So here option three is the right answer. Now next question is, which of the following is the best use of I C T to improve student learning? First, option one, showing notes on projector. Option two, sending homework by email. Option three, using learning apps that help each student learn at their own level. Option four, reading from an e-book instead of textbook. So all these are helpful in improving student learning, but which is the best use of I C T we need to find. Okay, ವಿದ್ಯಾರ್ಥಿಗಳ ಕಲಿಕೆಯನ್ನ ಉತ್ತಮಗೊಳಿಸಲು I C T ಉತ್ತಮ ಬಳಕೆ ಯಾವುದು ಅಂತ ಕೇಳಿದ್ದಾರೆ. ಪ್ರೊಜೆಕ್ಟ್ ನಲ್ಲಿ ಪ್ರೊಜೆಕ್ಟರ್ ನಲ್ಲಿ ಟಿಪ್ಪಣಿಗಳನ್ನ ತೋರಿಸುವುದು, ಗೃಹ ಕಾರ್ಯವನ್ನ ಇಮೇಲ್ ಮೂಲಕ ಕಳುಹಿಸುವುದು, ಪ್ರತಿ ವಿದ್ಯಾರ್ಥಿಯು ತನ್ನ ಮಟ್ಟಕ್ಕೆ ತಕ್ಕಂತೆ ಕಲಿಕೆಗೆ ಸಹಾಯ ಮಾಡುವ ಕಲಿಕಾ ಆ್ಯಪ್ಗಳನ್ನ ಬಳಸುವುದು, ಪಠ್ಯ ಪುಸ್ತಕದ ಬದಲಿಗೆ ಈ ಪುಸ್ತಕಗಳನ್ನ ಓದುವುದು. ಸೊ ಇವೆಲ್ಲವೂ ಕೂಡ I C T ಇಂದ ಸಾಧ್ಯ ಇದೆ. ಆದ್ರೂ ಕೂಡ ಇದರಲ್ಲಿ ಉತ್ತಮವಾದ ಬಳಕೆ ಯಾವುದು ಅಂತ ನಾವಿಲ್ಲಿ ಕಂಡುಹಿಡಿಬೇಕು. ಸೊ ಈ I C T ಅಂದಾಗ I C T stands for information and communication technology. So it refers to the integration of technology into educational setting to enhance learning and teaching process. So ಇಲ್ಲಿ ಬೋಧನಾ ಕಲಿಕಾ ಕಾರ್ಯವನ್ನು ಉತ್ತಮಗೊಳಿಸುವ ಸಲುವಾಗಿ ನಾವು ತಂತ್ರಜ್ಞಾನ ಟೆಕ್ನಾಲಜಿಯನ್ನ ಬಳಸಿಕೊಳ್ಳೋದಕ್ಕೆ ನಾವೇನಂತೀವಿ? I C T. So ಇದರಿಂದ so digital technologies that improve accessibility and engagement in the classroom. So learning management system, educational apps and interactive platforms that provide vast resources and personalized learning experiences. So ಈ ಒಂದು I C T ಅನ್ನ ನಮ್ಗೆಲ್ಲ ಗೊತ್ತೇ ಇದೆ. I C T ನ ಬಳಸೋದ್ರಿಂದ ನಮ್ಮ ಕಲಿಕೆ ಎಷ್ಟು ಸುಲಭ ಸುಲಭವಾಗಿದೆ ಅಂತ. ಸೊ ಇತ್ತೀಚೆಗೆ ಈ ಎಲ್ಲ ಎಜುಕೇಶನಲ್ ಆಪ್ಸ್ ಅನ್ನ ನಾವು ಬಳಸ್ಕೊಳ್ತಾ ಇದ್ದೀವಿ, ಹೌದಲ್ಲ? ಸೊ ಇದನ್ನ ನೋಡಿದ್ರೆ ಇಲ್ಲಿ ಸರಿಯಾದ ಉತ್ತರ option three, using learning apps that helps each student to learn at their own level. So it is helpful for slow learners, fast learners, moderate learners. So everyone it is helpful. So option three is the right answer. So ಇದರಿಂದ ಇಲ್ಲಿ ಆಪ್ ಅನ್ನ ಬಳಸೋದ್ರಿಂದ ಸ್ಲೋ ಲರ್ನರ್ ಲರ್ನರ್ಸ್ ಇರ್ಬೋದು, ವೇಗವಾಗಿ ಕಲಿಯುವ ವಿದ್ಯಾರ್ಥಿಗಳು ಇರ್ಬೋದು, ಅವರ ಒಂದು ವೇಗಕ್ಕೆ ತಕ್ಕಂತೆ ಆಪ್ ಗಳನ್ನ ಬಳಸಿ ಅವರು ಕಲಿಕೆಯನ್ನ ಸುಧಾರಿಸ್ಕೊಳ್ಬಹುದು. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ತ್ರೀ ಸರಿಯಾಗಿದೆ. So next question is, which feature of Google Forms makes it, it you are suitable for surveys? Option one is ability to restrict responses based on I P address. Option two, support for questions like multiple choice check boxes. Option three, automatic plagiarism detection in responses. Option four, support for video conferencing with respondents. Respondents. So Google ಫಾರ್ಮ್ಗಳ ಯಾವ ವಿಶಿಷ್ಟ ಲಕ್ಷಣವು ಅದನ್ನ ಸಮೀಕ್ಷೆಗಳಿಗೆ ಸೂಕ್ತವಾಗಿಸುತ್ತೆ? ಆಪ್ಷನ್ ಒನ್, I P ವಿಳಾಸದ ಆಧಾರದ ಮೇಲೆ ಪ್ರತಿಕ್ರಿಯೆ ನಿರ್ಬಂಧಿಸುವ ಸಾಮರ್ಥ್ಯ. ಆಪ್ಷನ್ ಟು, ಬಹು ಆಯ್ಕೆ ಚೆಕ್ ಬಾಕ್ಸ್ಗಳ ಪ್ರಕಾರ ಪ್ರಶ್ನೆಗಳನ್ನ ಬೆಂಬಲಿಸುವುದು. ಆಪ್ಷನ್ ತ್ರೀ, ಸ್ವಯಂಚಾಲಿತವಾಗಿ ಆ ಪ್ರತಿಕ್ರಿಯೆಗಳಲ್ಲಿ ಕೃತಿ ಚೌರ್ಯವನ್ನ ಪತ್ತೆ ಹಚ್ಚುವುದು. ಆಪ್ಷನ್ ಫೋರ್, ಪ್ರತಿಕ್ರಿಯೆದಾರರೊಂದಿಗೆ ವಿಡಿಯೋ ಸಂವಾದ ನಡೆಸಲು ಬೆಂಬಲ ನೀಡುವುದು. ಸೊ ಇವಾಗೆಲ್ಲ ನಮಗೆ ಗೂಗಲ್ ಫಾರ್ಮ್ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಕೋವಿಡ್ ನೈನ್ಟೀನ್ ನಂತರ ಪಡೆದುಕೊಂಡಿದ್ದೀವಿ. ಸೊ ನಮ್ಗೆಲ್ಲ ಗೊತ್ತಿದೆ. ಸೊ ಈ ಗೂಗಲ್ ಫಾರ್ಮ್ಸ್ ಅಂದಾಗ, so in order to manage the registrations, create a quick opinion poll, then to, to, uh, to create quizzes, we all are using uh, these Google Forms. So registration ಗಳನ್ನ ಮಾಡಿಸ್ ಮಾಡ್ಕೊಳ್ಳೋ ಸಲುವಾಗಿ, ಒಪಿನಿಯನ್ ಪೋಲ್ ಸಲುವಾಗಿ, ಕ್ವಿಜ್ ಗಳನ್ನ ನಡೆಸಲು ಈ ಒಂದು ಗೂಗಲ್ ಫಾರ್ಮ್ ಗಳನ್ನ ನಾವು ಬಳಸ್ಕೊಳ್ತಾ ಇದ್ದೀವಿ. So we can create surveys, quizzes by using, ಹೌದಲ್ಲ? ಸೊ ಇವುಗಳನ್ನ ಬಳಸಿ ಕ್ವಿಜ್ ಗಳನ್ನ ಕ್ರಿಯೇಟ್ ಮಾಡಬಹುದು, ಸರ್ವೆಗಳನ್ನ ನಾವು ಮಾಡಬಹುದು. ಸೊ ಅದರ ಜೊತೆಗೆ we get instant result as they come in. So ಅತಿ ಕಡಿಮೆ ಸಮಯದಲ್ಲಿ ಇದರ ಒಂದು ರಿಸಲ್ಟ್ ಅನ್ನ ಕೂಡ ನಾವು ಸಮರೈಸ್ ಮಾಡ್ಕೊಳ್ಬಹುದು. ಸೊ ಹೀಗಾಗಿ ಇಲ್ಲಿ ಆ Google Form, so video conferencing, option four is wrong. Plagiarism, uh, plagiarism detection, this is also wrong. So ability to restrict responses based on I P address, this is also wrong. The right answer is option two. It is going to support questions like multiple choice and check boxes. So ಇದರಲ್ಲಿ ಚೆಕ್ ಬಾಕ್ಸ್ ಮತ್ತು ಬಹು ಆಯ್ಕೆ ಪ್ರಕಾರ ಪ್ರಶ್ನೆಗಳನ್ನ ಬೆಂಬಲಿಸುತ್ತೆ. ಸೊ ಇವು ಐದು ಪ್ರಶ್ನೆಗಳು ಕೂಡ ಈ I C T ಮೇಲೆ ಬಂದ ಪ್ರಶ್ನೆಗಳಾಗಿವೆ. ಸೊ ನೀವು ಸ್ವಲ್ಪ ಹಿಂದೆ ಎರಡ್ ಸಾವಿರದ two thousand twenty three, two thousand twenty one ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದ್ರೆ ಯಾವ ರೀತಿ ಪ್ರಶ್ನೆಗಳು ಸ್ವಲ್ಪ ಅಪ್ಡೇಟ್ ಆಗ್ತಾ ಬರ್ತಾ ಇದಾವೆ ಅಂತ ನೋಡ್ಕೋಬಹುದು. ಸೊ ನೇರವಾಗಿ ಒಂದು ಪುಸ್ತಕದಿಂದ ಬರುವ ಪ್ರಶ್ನೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಅಪ್ಡೇಟೆಡ್ ಪ್ರಶ್ನೆಗಳು ಬರ್ತಾ ಇದಾವೆ. ಉದಾಹರಣೆಗೆ ಒಂದು ಗೂಗಲ್ ಫಾರ್ಮ್ ಆಗಿರ್ಬೋದು. ಸೊ ಇದು ಈ, ಆ, ಈ ಒಂದು ಪ್ರಶ್ನೆ ನೋಡಿ, use of I C T. ಯಾವುದೇ ಒಂದು ಟೆಕ್ಸ್ಟ್ ಪುಸ್ತಕ ತೆಗೆದುಕೊಂಡು I C T ಬಗ್ಗೆ ಓದಿದ್ರು ಕೂಡ ನಮಗೆ ಈ ಒಂದು ಪಾಯಿಂಟ್ ಸಿಕ್ಕೇ ಸಿಗುತ್ತೆ. ಬಟ್ ಇದನ್ನೇ ಯಾವ ರೀತಿ ಪ್ರಶ್ನೆಯನ್ನು ಅಪ್ಡೇಟ್ ಮಾಡಿದ್ದಾರೆ ಇದನ್ನ ನೋಡ್ತಾ ಹೋಗ್ಬೇಕು. ಸೊ ಜೊತೆಗೆ ಇಲ್ಲಿ ಹೈಪರ್ ಟೆಕ್ಸ್ಟ್ ಬಗ್ಗೆ ಪ್ರಶ್ನೆ ಇದೆ. ಸೊ ಈ ರೀತಿಯಾಗಿ ಸಿ ಸಿ ಮತ್ತೆ ಬಿ ಸಿ ಸಿ ಇದೆ. ಸೊ ಈ ರೀತಿಯಾಗಿ ಪ್ರಶ್ನೆಗಳು ಯಾವ ರೀತಿ ಅಪ್ಡೇಟ್ ಆಗ್ತಾ ಇದಾವೆ ಅಂತ ಒಂದ್ ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ನಾವು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಗೆ ಪ್ರಿಪರೇಷನ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿದೆ. ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty six ಗಾಗಿ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ಪೇಪರ್ ಒನ್ ಗಾಗಿ ಹೊಸ ಕೋರ್ಸ್ ಅನ್ನ ಆರಂಭ ಮಾಡಿದ್ದೀವಿ. ಇದರಲ್ಲಿ complete theory lectures, M C Q lectures, mock test, notes, five thousand plus M C Qs P D F, P Y Qs, model question papers ಗಳನ್ನ ಕೊಡ್ತಾ ಇದ್ದೀವಿ. ಜೊತೆಗೆ Live Classes ಅನ್ನ ನೀಡ್ತಾ ಇದ್ದೀವಿ. ಸೊ ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗಿ. ಸೊ ಜೊತೆಗೆ ಪೇಪರ್ ಟೂ ಗಾಗಿ ಕೂಡ notes and M C Q set ಅನ್ನ ಕೊಡ್ತಾ ಇದ್ದೀವಿ ಕೆಳಗಿನ ಎಲ್ಲಾ ವಿಷಯಗಳ ಮೇಲೆ. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಜಾಯಿನ್ ಆಗಿ, ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗಿ. Yes, I wish all the best to all. Thank you.